ಬಹಳ ಒಂದು ದುಃಖಕರವಾದಂಥ ವಿಚಾರ ಏನಂದರೆ, ರೀಸೆಂಟಾಗಿ ಕಳೆದ ಕೆಲವು ದಿನಗಳಿಂದ ನಾವು ಕೇಳ್ತಿರುವಂತಹ ಸುದ್ದಿ, ಸಣ್ಣ ಸಣ್ಣ ಮಕ್ಕಳು heart attack ಅಥವಾ ಹೃದಯಾಘಾತಕ್ಕೆ ಬಲಿಯಾಗ್ತಾ ಇದ್ದಾರೆ. ಪ್ರೀತಿಯ ನನ್ನ ಮಿತ್ರರಲ್ಲಿ ಹೇಳಿಕಿರುವಂಥದ್ದು, ಇದಕ್ಕಿರುವಂತಹ ಬಹಳ ಮೇನ್ 3 ರೀಸನ್ಸ್, ಬಹುಮುಖ್ಯ 3 ಕಾರಣಗಳೇನೆಂದರೆ, ಡಾಕ್ಟರ್ಸ್ಗಳು ಹೇಳೋದು ಅಥವಾ ಆರೋಗ್ಯ ಇಲಾಖೆಗಳಾಗಿರ್ಬೋದು, ಇತ್ತೀಚೆಗೆ ನಡೆದಂತಹ ಕೆಲವು ಹುಬ್ಬಳ್ಳಿಯಲ್ಲಿ ನಡೆದ ಮೊನ್ನೆ ಒಂದು ಸಂಶೋಧನೆ, ಇನ್ನಿತರ ಹಲವಾರು ರೀತಿಯಂತಹ ಸಂಶೋಧನೆಯ ರಿಸಲ್ಟ್ ಏನು ಹೇಳೋದಂದರೆ, ಅತಿಯಾದಂತಹ ಮೊಬೈಲ್ ಬಳಕೆ ಮೊದಲನೇದಾಗಿ, ಮಿತಿಮೀರಿದಂತಹ ಮೊಬೈಲ್ ಬಳಕೆ. ನಾನು ಮೊನ್ನೆ ತಾನೇ ಹೇಳಿರುವಂತೆ ಮೊಬೈಲ್ ಯಾವ ರೀತಿ ಯೂಸ್ ಮಾಡಬೇಕು, ಮೊಬೈಲು ಎಷ್ಟು ಬೇಕೋ ಅಷ್ಟು, ಒಂದು ಬೆಂಕಿಯ ಥರ ಅದರ ಹತ್ತಿರ ನಮ್ಮ ಮುಟ್ಲೂಬಾರ್ದು ಅಥವಾ ದೂರ ಇದ್ದರೂ ನಮ್ಮದರಲ್ಲಿ ಪ್ರಯೋಜನ ತೆಗಿಲಿಕ್ಕೆ ಆಗೋದಿಲ್ಲ. ಅದೇ ರೀತಿ ಎಷ್ಟು ದೂರದಲ್ಲಿರಬೇಕು ಅಷ್ಟೇ ದೂರದಲ್ಲಿ ಮಕ್ಕಳು. ಇವತ್ತು ನೋಡಬೇಕಾದ್ರೆ ಎಲ್ಲಿ ಹೋದರೂ ಮೊಬೈಲ್. ಮಕ್ಕಳು ಊಟ ಮಾಡಲಿಲ್ಲ ಆದರೆ ಮೊಬೈಲ್ ಕೊಡ್ತೀವಿ, ಅಥವಾ ಮಕ್ಕಳು ಹೇಳೋದು ಕೇಳೋದಿಲ್ಲ ಅಂದರೆ ಮೊಬೈಲ್ ಕೊಟ್ಟವರನ್ನು ಸಮಾಧಾನ ಮಾಡ್ತೀವಿ. ಹೀಗೆ ಮಕ್ಕಳು ಮೊಬೈಲಿಗೆ ಅಡಿಕ್ಟ್ ಆಗಿದ್ದಾರೆ. ಮಕ್ಕಳಲ್ಲಿ ಮೊಬೈಲ್ನ ಆ ಒಂದು ಪರಿಣಾಮ ಏನಿದೆಯೋ, ರೇಡಿಯೇಷನ್ ಪವರ್, ಅದು ಬೇಗನೆ ಪರಿಣಾಮ ಬೀರುತ್ತೆ ಮಕ್ಕಳಲ್ಲಿ. ಓಕೆ, ಸೊ ಫಸ್ಟ್ ರೀಸನ್ ಮಕ್ಕಳಲ್ಲಿ ಮೊಬೈಲ್ ಅತಿಯಾದಂತಹ ಬಳಕೆ. ಇವತ್ತು ಮಕ್ಕಳು ಹೇಗೆ ಅಂದರೆ, ಮನೆಗೆ ಯಾರಾದರೂ ಬಂದರೆ ಅವರಲ್ಲಿ ಕೂಡ ಮಾತಾಡಲಿಕ್ಕೆ ಒಂದು ಟೈಮ್ ಇಲ್ಲ, ಕಾರಣ ಮೊಬೈಲಲ್ಲಿ. ಅದು ಸಹ ಅತ್ಯವಶ್ಯಕವಾದಂಥ ಅವಶ್ಯಕವಿರುವಂಥ ಯಾವುದಾದ್ರೂ ಒಂದು ಕಾರ್ಯ ಮಾಡಿದರೆ ಬೇರೆ, ಇದು ಆಟ ಆಡೋದಾಗಿರ್ಬೋದು ಅಥವಾ ಇನ್ನಿತರ ಸಿನಿಮಾ ನೋಡೋದಾಗಿರ್ಬೋದು, ಹೀಗೆ. ಅದೇ ರೀತಿ ಸೆಕೆಂಡ್ ರೀಸನ್, ಎರಡನೇ ಕಾರಣ, ಆರೋಗ್ಯಕರ ಅಲ್ಲದ ಆಹಾರ ಪದ್ಧತಿ. ಹೊರಗಿನಿಂದಲೇ ಆಗಬೇಕು ಊಟ, ಅದು ಸಣ್ಣವರಂತ ಮಕ್ಕಳಂತಲ್ಲ, ದೊಡ್ಡವರಾದರೂ ಕೂಡ ಹಾಗೆ. ಇನ್ನು ಹೊರಗೆ ಹೋಗಲಿಲ್ಲ ಅಂದರೆ ಪಾರ್ಸಲ್ ತರಿಸ್ತೀವಿ, ಆ ವ್ಯವಸ್ಥೆ ಕೂಡ ಇದೆ. ಮನೆಯಲ್ಲಿ ಮಾಡಿದಂತಹ ರುಚಿಕರವಾದಂತಹ ಒಂದು ಆರೋಗ್ಯಕರವಾದಂಥ ಆಹಾರ ನಮಗೆ. ನೀನು ಹೊರಗಿನಲ್ಲಿ ಎಲ್ಲ ಹೋಟೆಲ್ ಅದೇ ರೀತಿ ಅಂತ ನಾನು ಹೇಳ್ತಿಲ್ಲ, ಆದರೂ ಕೂಡ ಯಾವ ಎಣ್ಣೆ ಯೂಸ್ ನಮಗೆ ಕನ್ಫರ್ಮ್ ಇಲ್ಲ ಅಲ್ವಾ. 7:30 ರಾತ್ರಿ ಹೆಚ್ಚೆಂದರೆ 7:30ಗೆ ಊಟ ಮಾಡಿ ಮಲಗಿ ಆಗಬೇಕು. ಮಲಗುವುದು ಸ್ವಲ್ಪ ತಡವಾಗಬೇಕು, 3 ಗಂಟೆ ಬಿಟ್ಟು, ಆದರೂ 7:30ಗೆ ಸಣ್ಣ ರೀತಿಯಾದಂಥ ತುಂಬ ಹೊಟ್ಟೆ ತುಂಬ ಊಟ ಮಾಡುವುದು ಕೂಡ ಹೃದಯಕ್ಕೆ ಕಾಯಿಲೆ ಬರಲಿಕ್ಕೆ ಕಾರಣವಾಗ್ತದೆ. ಸಣ್ಣ ರೀತಿಯಲ್ಲಿ ಒಳ್ಳೆಯ ಸೊಪ್ಪು ತರಕಾರಿಗಳನ್ನು ಅಥವಾ ಸ್ಪೈಸಿ ಕಮ್ಮಿ ಆದಂಥ ಆಹಾರಗಳನ್ನು ತಿಂದರೆ ಆರೋಗ್ಯದ ಒಂದು ಹೃದಯ ನಮಗಿರ್ಬೋದು. ಅಲ್ಲಾಂದರೆ ಬಹಳ ಡೇಂಜರ್ ಆರೋಗ್ಯ. ಇವತ್ತು ಫಾಸ್ಟ್ ಫುಡ್ ಅನ್ನುವಂಥದ್ದು, ಜಂಕ್ ಫುಡ್ಸ್ಗಳು, ಫಾಸ್ಟ್ ಫುಡ್ ನಾವು ಯೂಸ್ ಮಾಡೋದು ಬಹಳ ಮಿತಿ ಮೀರಿ ಹೋಗಿದೆ. ಅದರಿಂದ ಇದೊಂದು ಸೆಕೆಂಡ್ ರೀಸನ್. ಮೂರನೇ ಕಾರಣ ಏನಂದರೆ, ಅತಿಯಾದಂತಹ ಟೆನ್ಷನ್ ಇವತ್ತು ಅದು ಮಕ್ಕಳಿಗಿರಲಿಕ್ಕಿಲ್ಲ, ದೊಡ್ಡವರಿಗೆ ಅತಿಯಾದಂತಹ ಟೆನ್ಷನ್, ಸ್ಟ್ರೆಸ್, ಈ ಕಾರಣಗಳಿಂದ ಹೃದಯ ಬಹಳ ಒಂದು ಒತ್ತಡಕ್ಕೆ ಒಳಗಾಗ್ತದೆ. ಸಣ್ಣ ರೀತಿಯಾದಂಥ ಒತ್ತಡ ಕೂಡ ಹೃದಯದಲ್ಲಿ ಬಹಳ ಪರಿಣಾಮ ಬೀರುತ್ತೆ ಅಂತ ಹೇಳಿ ಡಾಕ್ಟರ್ಸ್ಗಳು ಹೇಳುವಂತಹ ಒಂದು ಮಾತು. ಇನ್ನೂ ಹಲವಾರು ರೀಸನ್ಸ್ಗಳೇ, ಆದರೆ ಬಹುಮುಖ್ಯ ರೀಸನ್ಸ್ಗಳು ಈ ಮೂರು. ಅದರಿಂದ ಪೋಷಕರು ದಯವಿಟ್ಟು ಮಕ್ಕಳನ್ನು ಒಂದು ಮೊಬೈಲ್ನಿಂದ ಬಹಳ ದೂರವಿರಿಸಬೇಕು, ಜಾಗೃತ ಮಾಡಬೇಕು. ಕೆಟ್ಟ ಮೇಲೆ ಚಿಂತಿಸಿ ಯಾವುದೇ ಫಲವಿಲ್ಲ ಅಂತ ಹೇಳುತ್ತಾ ಎಲ್ಲರಿಗೂ ಒಳ್ಳೆಯದಾಗಲಿ.